ಇನ್ನು ಬೆಂಗಳೂರಿನಲ್ಲಿ RCB ಮ್ಯಾಚ್ ನಡೆಯುತ್ತೇ ಇಲ್ವಾ? ಇಂದೇ ನಿರ್ಧಾರವಾಗುತ್ತೆ RCB ಮ್ಯಾಚ್ ಭವಿಷ್ಯ. ಇಂದು ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಿರೋ ರಾಜ್ಯ ಸರ್ಕಾರ. ಗೃಹ ಸಚಿವ Doctor G Parameshwar, GBA commissioner Maheshwar Rao ಅವರು ಭಾಗಿಯಾಗಲಿದ್ದಾರೆ. KSCA ಅಧಿಕಾರಿಗಳು ಮತ್ತು ಸಂಬಂಧಿಸಿದ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗ್ತಾರೆ ಇವತ್ತು. ಎಸ್, ಬೆಂಗಳೂರಿನಲ್ಲಿ RCB ಮ್ಯಾಚ್ ನಡೆಯುತ್ತಾ ಇಲ್ವಾ? ಇಂದೇ ನಿರ್ಧಾರವಾಗುತ್ತೆ RCB ಮ್ಯಾಚ್ ಭವಿಷ್ಯ. ಇಂದು ಮಹತ್ವದ ನಿರ್ಧಾರ ಕೈಗೊಳ್ಳುತ್ತೆ ರಾಜ್ಯ ಸರ್ಕಾರ. ಗೃಹ ಸಚಿವ Doctor G Parameshwar, GBA commissioner Maheshwar Rao ಅವರು ಭಾಗಿಯಾಗ್ತಾರೆ. KSCA ಅಧಿಕಾರಿಗಳು ಮತ್ತು ಸಂಬಂಧಿಸಿದಂತಹ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗ್ತಾರೆ. ಸಭೆಯಲ್ಲಿ cm siddaramaiah ಕೂಡ ಭಾಗಿಯಾಗೋ ಸಾಧ್ಯತೆ ಇದೆ. ಮೈದಾನದಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಂಡ ಬಗ್ಗೆ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಆಗುತ್ತೆ. ಸಭೆಯಲ್ಲೇ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯ ಆಯೋಜನೆ ಬಗ್ಗೆ ಸ್ಪಷ್ಟತೆ ಸಿಗುತ್ತೆ ಇವತ್ತು. ಜಸ್ಟಿಸ್ ಕುನ್ಹಾ ವರದಿಯಲ್ಲಿ ಉಲ್ಲೇಖವಾಗಿರೋ ಅಂಶಗಳ ಬಗ್ಗೆ ಚರ್ಚೆ ಕೂಡ ನಡೆಯುತ್ತೆ. ಸೂಕ್ಷ್ಮವಾಗಿ ಗಮನಿಸಿದ ನಂತರ ಪಂದ್ಯ ಆಯೋಜನೆ ಬಗ್ಗೆ ನಿರ್ಧಾರವನ್ನ ಮಾಡಲಾಗುತ್ತೆ.
ಬೇರೆ.
ಎಸ್, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಳೆದ ವರ್ಷ ನಡೆದ ದುರಂತದ ನಂತರ ಜಸ್ಟಿಸ್ ಕುನ್ಹಾ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಈ ಸಮಿತಿ ವರದಿಯಲ್ಲಿ ಸ್ಟೇಡಿಯಂನ ಭದ್ರತಾ ವ್ಯವಸ್ಥೆಯ ಹಲವು ಲೋಪಗಳನ್ನು ಗುರುತು ಮಾಡಲಾಗಿತ್ತು. ಆ ವರದಿಯ ಶಿಫಾರಸುಗಳನ್ನ ಅನುಷ್ಠಾನಗೊಳಿಸುವ ಬಗ್ಗೆ ಇತ್ತೀಚೆಗೆ ತೀವ್ರ ಚರ್ಚೆ ಕೂಡ ನಡೀತಾ ಇತ್ತು. RCB ಮ್ಯಾಚ್ಗಳನ್ನ ಚಿನ್ನಸ್ವಾಮಿಯಲ್ಲೇ ನಡೆಸಬೇಕು ಎಂಬುದು ಅಭಿಮಾನಿಗಳ ಮುಖ್ಯ ಬೇಡಿಕೆ ಆಗಿತ್ತು. ಇವತ್ತು ನೋಡ್ತಾ ಇದ್ರೆ ಶೀಘ್ರದಲ್ಲಿ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಸಿಗುತ್ತಾ ಅನ್ನೋ ಒಂದು ಆಶಾಭಾವನೆ ಮೂಡ್ತಾ ಇದೆ. ಇವತ್ತು ಬೆಂಗಳೂರಿನಲ್ಲಿ RCB ಮ್ಯಾಚ್ ನಡೆಯುತ್ತೆ ಇಲ್ವಾ ಅನ್ನೋದು ಇವತ್ತು ತಿಳಿಯುತ್ತೆ. ಯಾಕೆಂದ್ರೆ ಇವತ್ತು ಮಹತ್ವದ ನಿರ್ಧಾರವನ್ನು ರಾಜ್ಯ ಸರ್ಕಾರ ಕೈಗೊಳ್ಳುತ್ತೆ. ಇನ್ನು ಮುಖ್ಯವಾಗಿ ಸಿದ್ದರಾಮಯ್ಯ ಕೂಡ ಭಾಗಿಯಾಗೋ ಸಾಧ್ಯತೆ ಇದೆ. ಇದರಿಂದ RCBಯ ಫ್ಯಾನ್ಸ್ ಫಾಲೋಯಿಂಗ್ಗೆ, ಎಲ್ಲ ಫ್ಯಾನ್ಸ್ಗಳಿಗೆ ಒಂದು ಖುಷಿ ಸುದ್ದಿ ಸಿಗುತ್ತಾ ಅನ್ನೋ ಆಶಾಭಾವನೆ ಮೂಡ್ತಾ ಇದೆ.